ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಾದಂತ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ देले ले रहा। रहा रहा। अजी सुल्तान हो गए, कुपतिहादिणा इलाख कार्यदर्शि श्रीमति खुश्पी चौधरी चौधरी हो गए कुल सचिव प्रोफेसर नंजुला विधानपरिष सदस्य श्री गोपीनाथ उन्नत शिषण मंडल उपाध्यक्षर प्रोफेसर निरंजन

ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಇತರ ಎಲ್ಲ ಬಂಧುಗಳೇ ಮಾಧ್ಯಮದ ಸ್ನೇಹಿತರೆ ಇವತ್ತು ನೃಪತುಂಗ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂದು ನೂತನವಾದಂಥ ಕಟ್ಟಡದ ಉದ್ಘಾಟನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ಸಂತೋಷದಿಂದ ಭಾಗವಹಿಸ್ತಾ ಇದ್ದೇನೆ ಈಗಾಗಲೇ ಉನ್ನತ ಶಿಕ್ಷಣ ಸಚಿವರಾದಂಥ ಸಿ ಸುಧಾಕರ್ ಅವರು ಉನ್ನತ ಶಿಕ್ಷಣ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ನಾನು ಮತ್ತೆ ಪುನರುಚ್ಚಾರ ಮಾಡಲಿಕ್ಕೆ ಹೋಗಲ್ಲ ಸುಮಾರು ಐವತ್ತೆರಡು ಕೋಟಿ ರೂಪಾಯಿಗಳ ಅಂದಾಜಿನಲ್ಲಿ ಏಳು ಅಂತಸ್ತಿನ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ ಐವತ್ತೆರಡು ಕೋಟಿ ಈಗ ತಾನೇ ಮನವಿಯನ್ನು ಕೊಟ್ಟರು ಇನ್ನೂ ಎಂಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಎಂಟನೇ ಅಂತಸ್ತನ್ನು ಕೂಡ ಕಟ್ಟಿಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಎಂಟನೇ ಅಂತಸ್ತನ್ನು ಕಟ್ಟಿಕೊಡೋಣ ಅದಕ್ಕೆ ಬೇಕಾದಂಥ ಎಂಟು ಕೋಟಿ ರೂಪಾಯಿಗಳನ್ನು ಕೂಡ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾತುಗಳನ್ನು ಆರು ಏಳು ಆರು ಏಳು ಮೇಲಕ್ಕೆ ಎಷ್ಟು ಅಂತಸ್ತುಗಳು ಬೇಕು ಎಂಟು ಕೋಟಿನಲ್ಲಿ ಅಷ್ಟು ಅಂತಸ್ತುಗಳನ್ನು ಮಾಡಿಕೊಡೋಣ ನೀವೆಲ್ಲರೂ ಕೂಡ ವಿಜ್ಞಾನದ ವಿದ್ಯಾರ್ಥಿಗಳು ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ನಾನು ಈ ತಾನೇ ಮಾಹಿತಿಯನ್ನು ಪಡ್ಕೊಂಡೆ ವಿಜ್ಞಾನವನ್ನು ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅದು ಆಗಬಾರದು ಯಾಕಂದರೆ ನಮ್ಮ ದೇಶದಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೀಬೇಕು ನಮ್ಮ ಸಮಾಜದಲ್ಲಿ ಅನೇಕ ಮೂಢನಂಬಿಕೆಗಳಿದ್ದಾವೆ ಮೌಢ್ಯಗಳಿದ್ದಾವೆ ಕಂದಾಚಾರಗಳಿದ್ದಾವೆ ಅದರಿಂದ ವೈಜ್ಞಾನಿಕ ಮನೋಭಾವ ಬೆಳೀತಕ್ಕಂಥದ್ದು ಪ್ರಶ್ನೆ ಮಾಡ್ತಕ್ಕಂಥದ್ದು ವ್ಯವಸ್ಥೆಯ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಇದು ಅತ್ಯಂತ ಅವಶ್ಯ ವ್ಯವಸ್ಥೆ ಯಾಕಿದೆ ಹಿಂಗೆ ಬದಲಾವಣೆ ಯಾಕೆ ಆಗಿಲ್ಲ ಇದನ್ನು ವಿಜ್ಞಾನದ ವಿದ್ಯಾರ್ಥಿಗಳಾದಂಥ ತಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಹಳ ಜನ ವಿಜ್ಞಾನ ಓದಿರ್ತಾರೆ ಆದರೆ ಮೌಢ್ಯಗಳನ್ನ ಮೂಢನಂಬಿಕೆಗಳನ್ನ ಬಿಡಲ್ಲ ಅದು ನಮ್ಮ ಶಿಕ್ಷಣದ ಕೊರತೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಯಾಕಂತಂದರೆ ನಮ್ಮ ಮೂಢನಂಬಿಕೆಗಳು ಮೌಢ್ಯಗಳು ಕಂದಾಚಾರಗಳು ಭಾಳ ಗಟ್ಟಿಯಾಗಿ ಬೇರ್ ಬಿಟ್ಬಿಟ್ಟಿದ್ದಾವೆ ಹೇಗೆ ನಮ್ಮ ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆ ಆಳವಾಗಿ ಬಿಟ್ಟುಬಿಟ್ಟಿದೆ ಹಾಗೆಯೇ ಮೂಢನಂಬಿಕೆಗಳು ಕೂಡ ಮೌಢ್ಯಗಳು ಕೂಡ ಬೇರ್ ಬಿಟ್ಟುಬಿಟ್ಟಿದ್ದಾವೆ ನಾವು ಒಂದು ಕಾನೂನನ್ನು ಮಾಡೋದು ಹಿಂದೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಒಂದು ಕಾನೂನನ್ನು ಮಾಡೋದು ಮೌಢ್ಯಗಳ ಮೂಢನಂಬಿಕೆಗಳ ವಿರೋಧಿ ಕಾಯ್ದೆ ಆದರೆ ಜಾರಿ ಆಗಲಿಲ್ಲ ಬಹಳ ಹಿಂದೆ ಬಸವಾದಿ ಶರಣರು ಇವನಾರವ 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 ಎಂದಿನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ದಿನಿಸಯ್ಯ ಅಂತ ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಆದರೆ ಇನ್ನೂ ಜಾತಿ ಹೋಗಿಲ್ಲ ಇನ್ನು ಗಟ್ಟಿಯಾಗಿ ಉಳಿದಿದೆ ವಿಜ್ಞಾನ ಇದನ್ನ ಹೇಳ್ಕೊಡ್ತದ ಏನ್ ನಿರಂಜನ ಮತ್ತೆ ಯಾಕೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಅಂತಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ ಇದು ಚಲನರಹಿತವಾದಂಥ ವ್ಯವಸ್ಥೆ ಯಾವಾಗ ಚಲನೆ ಬರ್ತದೆ ಅಂತಂದ್ರೆ ಯಾವಾಗ ಚಲನೆ ಬರ್ತದೆ ಅಂತಂದ್ರೆ ನಮ್ಮ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಚಲನೆ ಆಗಲಿಕ್ಕೆ ಶುರುವಾಗ ಪ್ರಾರಂಭ ಆಗ್ತದೆ ಆರ್ಥಿಕ ಸಾಮಾಜಿಕ ಶಕ್ತಿ ಇಲ್ಲದೆ ಹೋದ್ರೆ ಹೀಗೆ ಮುಂದುವರಿತದೆ ಯಾಕಂದ್ರೆ ನಮ್ಮಲ್ಲಿ ಪಟ್ಟಭದ್ರ ಹಿತಾಶಕ್ತರು ಈ ವ್ಯವಸ್ಥೆ ಮುಂದುವರಿಬೇಕು ಅಂತೇಳಿ ಅದನ್ನು ಗಟ್ಟಿ ಮಾಡ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ ಆ ವ್ಯಕ್ತಿಗಳು ಯಾವಾಗ ಗಟ್ಟಿ ವ್ಯವಸ್ಥೆಯನ್ನು ಮಾಡ್ತಾರೆ ನಾವು ಅದಕ್ಕೆ ಬಲಿಯಾಗ್ತಕ್ಕಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ನಾವು ಬಲಿಯಾಗಬಾರ್ದು ವಿಜ್ಞಾನ ಓದೋದು ಯಾಕೆ ವಿಜ್ಞಾನದಲ್ಲಿ ಅವಕಾಶಗಳಿದ್ದಾವೆ ಈಗ ನಿರಂಜನ ನೀವು ವಿಜ್ಞಾನ ಓದಿರೋದು ಬಯೋಟೆಕ್ನಾಲಜಿ ಈಗ ಹೊಸ ಹೊಸ ನಿಮಗೆ ಅವಕಾಶಗಳೆಲ್ಲ ಸಿಕ್ಕಿದ್ದಾವೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೊಬೋಟಿಕ್ಸ್ ಡಾಟಾ ಸೈನ್ಸ್ ಇಂಥವೆಲ್ಲ ಬಂದಿದ್ದಾವೆ ಇವನ್ನೆಲ್ಲ ಬಳಸ್ಕೊಂಡು ವಿಜ್ಞಾನವನ್ನು ಪ್ರಚಾರ ಮಾಡ್ತಕ್ಕಂಥ ಪ್ರಸಾರ ಮಾಡ್ತಕ್ಕಂಥ ಅದನ್ನು ವಿಸ್ತರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮೌಢ್ಯಗಳು ಮೂಢನಂಬಿಕೆಗಳು ಇನ್ನೂ ಉಳಿದಿದ್ದಾವೆ ಅಂತಂದರೆ ನಾವು ವಿಜ್ಞ ವಿಜ್ಞಾನ ಓದಿದ್ರೂ ಕೂಡ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಂಡಿಲ್ಲ ಇವತ್ತಿಗೂ ಭಾಳ ಜನ ವಿಜ್ಞಾನ ಓದಿರೋರು ಡಾಕ್ಟರ್ಗಳಾಗಿರೋರು ಇಂಜಿನಿಯರ್ಗಳಾಗಿರೋರು ವಿಜ್ಞಾನಿಗಳಾಗಿರ್ತಕ್ಕಂಥವ್ರು ಇವತ್ತಿಗೂ ಯಾಕಪ್ಪ ನೀನು ಬಡತನದಲ್ಲಿ ಇದ್ದೀಯಾ ನಿನಗೆ ಅಂಗಿ ಇಲ್ಲ ಚಡ್ಡಿ ಇಲ್ಲ ಅವಿದ್ಯಾವಂತನಾಗಿದೆಯಾ ನಿನಗೆ ಸೂರಿಲ್ಲ ಅಂತಂದರೆ ನನ್ನ ಹಣೆ ಬರ ಸ್ವಾಮಿ ಏನು ಮಾಡೋದು ಅಂತ ಹೇಳ್ತಕ್ಕಂಥ ಭಾಳ ಜನ ಇದ್ದಾರೆ ಇದಾರ ಇಲ್ವ ಇದಾರಲ್ಲ ಮತ್ತೆ ಏನ್ ವಿಜ್ಞಾನ ಓದಿರೋದು ಯಾಕೆ ಮತ್ತೆ ಅದಕ್ಕೆ ನಿಮ್ಮಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಪ್ರತಿಯೊಂದು ಸುಲಭವಾಗಿ ಒಪ್ಕೊಳ್ಳೋದಲ್ಲ ಪ್ರಶ್ನೆ ಮಾಡಿ ಅದಕ್ಕೆ ನಿಮಗೆ ಸರಿಯಾದಂಥ ಉತ್ತರ ಸಿಕ್ಕಿದಾಗ ಮಾತ್ರ ಅದನ್ನು ಒಪ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋದು ಅಲ್ವಾ ಅದನ್ನು ಮಾಡದೆ ಹೋದರೆ ವಿಜ್ಞಾನ ಏನು ಪ್ರಯೋಜನ ನಾನು ಟೀಚರ್ಗಳಿಗೂ ಕೂಡ ಹೇಳ್ತೀನಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇಲ್ಲಿ ವಿಜ್ಞಾನ ಓದ್ಕ ಬಂದಿದ್ದಾರೆ ಈ ಕಾಲೇಜ್ನಲ್ಲಿ ಎಷ್ಟು ನೂರು ವರ್ಷ ಇದೆಯಾ ಇತಿಹಾಸ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲೇಜು ನೂರು ವರ್ಷ ಇತಿಹಾಸ ಇರತಕ್ಕಂಥ ಕಾಲೇಜ್ ಅನೇಕ ಜನ ಇದು ಓದಿದವರು ನಮ್ಮ ಜೊತೆ ಮಂತ್ರಿಗಳಾಗಿದ್ದಾರೆ ಎಂ ಎಲ್ ಎಂ ಎಲ್ ಸಿಗಳಾಗಿದ್ದಾರೆ ಆದರೂ ನಾನು ಅವರು ನೋಡಿದಾಗ ಸೈನ್ಸ್ ಕಾಲೇಜಲ್ಲಿ ಓದಿದಾರಾ ಇವರು ಇಲ್ವಾ ಅಂತಕ್ಕಂಥ ಅನುಮಾನ ಬರಲಿಕ್ಕೆ ಪ್ರಾರಂಭ ಆಗಿದೆ ಅದಕ್ಕೆ ಮಾತ್ ಈ ನೆಹರು ಮೊದಲನೇ ಪ್ರಧಾನಮಂತ್ರಿ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಹೇಳಿದ್ರು ಏನಂತ ಅಂದರೆ ನಮ್ಮ ದೇಶದಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೋಬೇಕು ಅನೇಕ ನಮ್ಮ ವ್ಯವಸ್ಥೆ ಬದಲಾವಣೆ ಆಗಬೇಕಾದ್ರೆ ನೀವು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಂಡಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನು ಬೆಳೆಸ್ಕೊಳ್ಳದೆ ಹೋದರೆ ನಾವು ವಿಜ್ಞಾನಿ ವಿಜ್ಞಾನದ ವಿದ್ಯಾರ್ಥಿಗಳಾಗಿ ಪ್ರಯೋಜನ ಆಗೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅನೇಕ ಜನ ವಿಜ್ಞಾನಿಗಳಾಗಿದ್ದಾರೆ ಸೈನ್ಸ್ ಗ್ರಾಜುವೇಟ್ಗಳಾಗಿದ್ದಾರೆ ಡಾಕ್ಟರ್ಗಳಾಗಿದ್ದಾರೆ ಇಂಜಿನಿಯರ್ಗಳಾಗಿದ್ದಾರೆ ಬಟ್ ಅವ್ರು ಯಾರು ಕೂಡ ಮೂಢನಂಬಿಕೆಗಳಿಗೆ ಬಲಿಯಾಗಿ ಆ ಮೂಢನಂಬಿಕೆಗಳನ್ನು ಇನ್ನೂ ತ್ಯರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡದೇ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಆದ್ದರಿಂದ ಇವತ್ತು ವಿಜ್ಞಾನ ವಿಕಾಸ ಆದಷ್ಟು ಕೂಡ ನೀವು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾವು ಎಷ್ಟು ಸ್ನಾತಕೋತ್ತರ ಅಥವಾ ಸ್ನಾತಕ ಕೋರ್ಸ್ಗಳನ್ನು ಮಾಡಿದವನಾದ್ರೂ ಭಾಳ ಮುಖ್ಯ ಅಲ್ಲ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥದ್ದು ಭಾಳ ಮುಖ್ಯ ಇವತ್ತು ನಮ್ಮ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ ಸಾಮಾಜಿಕ ವ್ಯವಸ್ಥೆ ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಎಂಟು ವರ್ಷ ಆಯಿತು ಎಪ್ಪತ್ತೊಂಬತ್ತನೇ ವರ್ಷ ಇದು ಇನ್ನೂ ಕೂಡ ನಾವು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಿರ್ಮೂಲ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಸಮಾಜದಲ್ಲಿ ಇವತ್ತು ಅಸಮಾನತೆ ಇದೆ ಅಸಮಾನತೆ ಹೋಗದೆ ಹೋದರೆ ಜಾತಿ ಹೋಗಲ್ಲ ಜಾತಿ ಹೋಗದೆ ಹೋದರೆ ವೈಜ್ಞಾನಿಕ ಮನೋಭಾವ ಬೆಳೆಯಲ್ಲ ಸಮಾಜ ನಿರ್ಮಾಣ ಆಗ ಸಾಧ್ಯ ಆಗಲ್ಲ ಮತ್ತೆ ಎಲ್ಲರೂ ಕೂಡ ಮುಖ್ಯವಾಗಿ ನಿಮಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಇದಕ್ಕೋಸ್ಕರ ನಮ್ಮ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು ಅನೇಕ ಭಾಗ್ಯಗಳನ್ನು ಕೊಟ್ಟೆ ನಾನು ಆ ಭಾಗ್ಯಗಳು ಉದ್ದೇಶ ಏನಪ್ಪ ಅಂತಂದರೆ ಅಸಮಾನತೆ ಹೋಗ್ಬೇಕು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಉದ್ದೇಶ ಏನಪ್ಪಾ ಅಂತಂದರೆ ಅಸಮಾನತೆ ಹೋಗ್ಬೇಕು ಅಸಮಾನತೆ ಹೋಗದೆ ಜಾತ್ಯಾತೀತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ನಮ್ಮ ಗುರಿ ಇರ್ತಕ್ಕಂಥದ್ದು ಜಾತ್ಯಾತೀತ ಸಮಾಜ ಸಮ ಸಮಾಜ ಎಲ್ರಿಗೂ ಸಮಾನವಾದಂಥ ಅವಕಾಶಗಳು ಸಿಗ್ತಕ್ಕಂಥದ್ದು ಆಗಬೇಕು ಇದನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈಗ ವಿದ್ಯೆ ಬರಬೇಕಲ್ಲ ಒಂದು ಕಾಲದಲ್ಲಿ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ನಿಮ್ಮ ಜನ್ ನಿಮ್ಮ ಹಿಂದಿನ ಜನ್ರೇಷನ್ನು ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತ ನನಗೆ ಇರಲಿಲ್ಲ ನಮ್ಮ ಹಿಂದಿನ ಜನ್ರೇಷನ್ ಇರಲಿಲ್ಲ ನಾನು ವಿದ್ಯಾವಂತನಾದೆ ನಾ ವಿದ್ಯಾವಂತನಾದ್ರಿಂದ ಮುಖ್ಯಮಂತ್ರಿ ಆಗ್ಲಿಕ್ಕೂ ಸಾಧ್ಯ ಆಯಿತು ಒಂದು ವೇಳೆ ವಿದ್ಯಾವಂತನ ಹೋಗಿದ್ರೆ ನಾವು ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ ಅದಕ್ಕೋಸ್ಕರ ಎಲ್ರಿಗೂ ಅವಕಾಶ ಸಿಗಬೇಕು ವಿದ್ಯೆ ಇದೆಯಲ್ಲ ಯಾರ ಅಪ್ರಮನೆ ಸೊತ್ತಲ್ಲ ಅವಕಾಶ ಸಿಗ್ಬೇಕು ಅಷ್ಟೇನೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾವ ಜಾತಿಯಲ್ಲಿ ಹುಟ್ಟಿದ್ರು ದಲಿತ ಜಾತಿಯಲ್ಲಿ ಹುಟ್ಟಿದ್ರು ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ರು ಅವರು ಈ ದೇಶಕ್ಕೆ ಮಹಾ ಮೇಧಾವಿಯಾಗಿ ಈ ದೇಶಕ್ಕೆ ಬೇಕಾದಂತಹ ಸಂವಿಧಾನವನ್ನ ಕೊಟ್ಟರು ಅಲ್ಲ ವಾಲ್ಮೀಕಿ ಯಾವ ಜಾತಿಯವನು ಬೇಡರ ಜಾತಿಯವನು ಅವನು ರಾಮಾಯಣ ಮಹಾಕಾವ್ಯ ಮಹಾಕಾವ್ಯವನ್ನು ಬರೆದ ಮಹಾಭಾರತ ಬರೆದವರು ಯಾರು ಜೋರಾಗಿ ಹೇಳ್ರಿ ವ್ಯಾಸ ಯಾವ ಜಾತಿಯವನು ದಸ್ರ ಜಾತಿಯವನು ಶ್ರೀ ಸಿ ಅದರಿಂದ ವಿದ್ಯೆ ಕಲಿಯ ವಿದ್ಯೆ ಕಲಿಯೋದು ಕೇವಲ ಬದುಕಕ್ಕೋಸ್ಕರ ಅಲ್ಲ ಸಮಾಜ ಬದಲಾವಣೆ ಮಾಡಲಿಕ್ಕೆ ವೈಚಾರಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಲಿಕ್ಕೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಲಿಕ್ಕೆ ಆ ಮೂಲಕ ಸ್ವಾಭಿಮಾನಿ ಜೀವನವನ್ನು ನಡೆಸಲಿಕ್ಕೆ ಇದು ಆದಾಗ ಮಾತ್ರ ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ ಸಾರ್ಥಕ ಜೀವನವನ್ನ ಮಾಡ್ಕೋಬೇಕು ಈ ಸಾರ್ಥಕ ಜೀವನ ಮಾಡ್ಕೊಳ್ತಕ್ಕಂಥದ್ದೇ ನಮ್ಮೆಲ್ಲರ ಗುರಿ ಆಗ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಯಾಕಂದ್ರೆ ಇದು ಏನಪ್ಪ ಇವರು ಮುಖ್ಯಮಂತ್ರಿಗಳು ಬಂದು ಬೋಧನೆ ಮಾಡಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ ನಮ್ಗೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ ವೈಚಾರಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ ವೈಚಾರಿಕತೆ ಇಲ್ಲದೆ ವೈಜ್ಞಾನಿಕತೆ ಇಲ್ಲದೆ ಅಂದರೆ ಆಮೇಲೆ ಕುವೆಂಪು ಅವ್ರು ಹೇಳಿದ್ರಲ್ಲ ಆ ಮಾತಿನಲ್ಲಿ ಆ ಮಾತನ್ನು ಜ್ಞಾಪಕ ಜ್ಞಾಪಕಬೇಕು ಕುವೆಂಪು ಅವರು ಈಗ ನಾವು ಕರ್ನಾಟಕದ ಅಂತ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ವಿಜ್ಞಾನ ಅದಕ್ಕೆ ದಾರಿ ಮಾಡಿಕೊಡ್ಲಿ ಅಂತೇಳಿ ಹೇಳ್ತಾ ಈ ಕಾಲೇಜು ಕಟ್ಟಡವನ್ನು ಬಹುಶಃ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಆ ದಿಕ್ಕಿನಲ್ಲಿ ಸಾಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ವಿಧಾನ್ ಸಂವಿಧಾನ್